ಅಮಿತ್ ಶಾ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಇಂದು ಕರೆ ನೀಡಿರುವ ಮೈಸೂರು ಬಂದ್ಗೆ ವ್ಯಾಪಕ ಬೆಂಬಲ ವ್ಯಕ್ತವಾಗಿದೆ ಎಂದು ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ಅಧ್ಯಕ್ಷ ಕೆಎಸ್ ಶಿವರಾಮು ವಿಶ್ವಾಸ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಳಗ್ಗೆ ಏಳರಿಂದ ಸಂಜೆ ನಾಲ್ಕರವರೆಗೆ ಬಂದ್ ನಡೆಸಲಾಗುವುದು. ಲಾರಿ ಮಾಲೀಕರು, ಆಟೋರಿಕ್ಷಾ, ಕ್ಯಾಬ್, ಟೆಂಪೋ ಮಾಲೀಕರ ಸಂಘದವರು ಬೆಂಬಲ ಸೂಚಿಸಿದ್ದಾರೆ. ಎಪಿಎಂಸಿಯಲ್ಲೂ ಉತ್ತಮ ಸ್ಪಂದನೆ ದೊರೆತಿದೆ ಎಂದರು.
ಆ ಬ್ರಾಹ್ಮಣ ಧರ್ಮದ ಸಂಸ್ಥೆಯ ಕೈಕಾಲುಗಳು ದಲಿತರು ಮತ್ತು ಶೂದ್ರರು. ಮೊದಲು ದಲಿತರು ಮತ್ತು ಶೂದ್ರರು ಆ ಆರ್ ಎಸ್ ಎಸ್ ಸಂಸ್ಥೆಯನ್ನ ಬಿಟ್ಟು ಬಂದು ಆರ್ ಎಸ್ ಎಸ್ ಸಂಸ್ಥೆಯನ್ನ.
ಈ ದೇಶದಲ್ಲಿ ಅಸ್ಪೃಶ್ಯತೆ ಇದೆ, ಅಸಮಾನತೆ ಇದೆ, ಅನೇಕ ನೋವುಗಳಿದ್ದಾವೆ, ಬಡತನ ಇದೆ, ಎಲ್ಲಾ ತೊಂದರೆಗಳಿದ್ರು ಕೂಡ ಆದ್ರೆ ದೇಶ ನೆಮ್ಮದಿಯಿಂದ ನಡೀತಾ ಇದೆ. ಈ ನೆಮ್ಮದಿಯಿಂದ ನಡೆಯೋದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ. ಅನೇಕ ದೇಶಗಳಲ್ಲಿ ಅರಾಜಕತೆ, ಆ- ಆಳ್ತಿರೋನ್ನ ಇಳಿಸ್ತಕ್ಕಂಥದ್ದು, ಗನ್ ಹಿಡ್ಕೊಂಡು ಓಡಾಡ್ತಕ್ಕಂಥದ್ದು, ಆ, ಬಹಳಷ್ಟು ಅರಾಜಕತೆಗಳು ನಡೀತಾ ಇದ್ದಾವೆ. ಆದ್ರೆ ನಾವಿಷ್ಟೆಲ್ಲ ಆದ್ರೂ ಕೂಡ ಶಾಂತಿಯಿಂದ ದೇಶ ನಡೀತಾ ಇದೆ. ಇದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ. ಆ ಸಂವಿಧಾನದಿಂದ ನಾವೆಲ್ಲ ನೆಮ್ಮದಿಯಾಗಿದ್ದೀವಿ. ಅಂತ ಸಂವಿಧಾನದ ಆ, ದೇವಸ್ಥಾನದಲ್ಲಿ ನಿಂತ್ಕೊಂಡು ಅಮಿತ್ ಶಾ ಅಂಬೇಡ್ಕರ್ ಅವ್ರ ಬಗ್ಗೆ ಅಸಹನೆ ಮಾತಾಡ್ತಕ್ಕಂಥದ್ದು ಯಾರು ಸಹಿಸ್ತಕ್ಕಂಥದ್ದಲ್ಲ. ಅದಕ್ಕೋಸ್ಕರ ನಾವು ಈ ದಿನ ಮೈಸೂರು ಬಂದ್ ಕರೆ ಕೊಟ್ಟಿದ್ದೀವಿ. ಎಲ್ಲರೂ ಅಲ್ಲಲ್ಲಲ್ಲಿ ವಾಲಂಟಿಯರ್ ಆಗಿ ತಾವುಗಳೇ ಮುಂದೆ ಬಂದು ಆ, ಸಹಕಾರಗಳನ್ನ ಕೊಡ್ತಾ ಇದ್ದಾರೆ.
ಹೇಗಿದೆ ಸರ್ ರೆಸ್ಪಾನ್ಸ್ ಬಂದು?
ಎಲ್ಲ ಕಡೆ ಚೆನ್ನಾಗಿದೆ. ಸಿಲ್ಕ್ ಫ್ಯಾಕ್ಟ್ರಿ ಕ್ಲೋಸ್ ಆಗಿದೆ, ಬ್ಯಾಂಕ್ ಕ್ಲೋಸ್ ಆಗಿದೆ, ಮೈಸೂರು ಸಿಟಿ ಕಾರ್ಪೊರೇಷನ್ ಕ್ಲೋಸ್ ಆಗಿದೆ, ಗಾರ್ಮೆಂಟ್ಸ್ಗಳು ಕ್ಲೋಸ್ ಆಗಿದೆ, ಶೋರೂಮ್ಗಳು ಕ್ಲೋಸ್ ಆಗ್ತಾ ಇದ್ದಾವೆ, ಬ್ಯಾಂಕ್ಗಳೆಲ್ಲ ಕ್ಲೋಸ್ ಮಾಡ್ತಾ ಇದ್ದಾರೆ ವಾಲಂಟಿಯರ್ ಆಗಿ.
ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ.
ಒಳ್ಳೆ ರೆಸ್ಪಾನ್ಸ್ ಇದೆ.
ನಿಮ್ಮ.